ತವ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಹುಟ್ಟ ಹೊಸ ತಳಿ ಹೊಂಟತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ ಹೊಸ ತಳಿ ಹೊಂಟತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಛೇ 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 ಛೇ, ಎಂತ ಕಾಲ ಬಂತ್ರಿ ಅಂತೀನಿ ಅಲ್ರಿ. ಐದು ವರ್ಷದಾಗ ಮೂರ್ ಸಾರಿ ಎಲೆಕ್ಷನ್ ಬಂದ್ ಹೋಗ್ತಾವ. ಅಂತಾದ್ರಾಗ ಬಡವ್ರ ಪರಿಸ್ಥಿತಿ ಕೇಳ್ರಿ ಸಾಯೋ ಸ್ಥಿತಿ ಬಂದತ್ರಿ ಅಲ್ರಿ. ಮಳಿ ಇಲ್ಲ ಬೆಳಿ ಇಲ್ಲ, ಬಡವ್ರು ಬದುಕ್ರ ಏನ್ ಬದುಕ್ತಾರ್ರಿ? ಅದ್ರಾಗ ನನ್ನ ಹೆಂಡತಿ ಒಂದ್ ಐತ್ರಿ, ಸಾಕ್ ಸಾಕ ಹೋಗೈತಿ. ನಾ ಏನ್ ದುಡ್ಕೊಂಬಂದ್ ಕೊಡ್ತಲ್ಲ ದುಡ್ಡು ಹಾಕಿ ಮೇಕಪ್ ಕಡೆ ಆಗಲ್ ನೋಡ್ರಿ. ಇನ್ನ ನನ್ನ ಪರಿಸ್ಥಿತಿ ನೋಡ್ರ ನಾನ ಊರ್ಲ್ ಹಾಕೋ ಸಾಯ್ಬೇಕು ಅನ್ಸ್ಬಿಡ್ರಿ. ಏ ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾನಿ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನಪಾನಿ, ಆಡುನು ಚಿನಪಾನಿ ಓ ರಗ ಹಚ್ಚುತನ ಚುಮನಿ, ಆಡುನು ಚಿನಪಾನಿ ಓ ರಗ ಹಚ್ಚುತನ ಚುಮನಿ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಬಾಳಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾ ಕಳ್ಕೊಂಡು ಕುಂತೇನ.
ಏ ಕುನ್ನಾಳ ನನ್ನೂರ ನಂಬಲಿಲ್ಲೋ ಹುಡುಗ್ಯಾರ, ನಾ
ಹೌದಾ?
ಕುನ್ನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾಗಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ವಾಗಳಲ್ಲ ಬಲ ದೂರ. ಕುನ್ನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕುನ್ನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾಗಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ವಾಗಳಲ್ಲ ಬಲ ದೂರ.
ಹುಬ್ಬಳ್ಳಿ ನನ್ನೂರ ನಂಬಲಿಲ್ಲ ಹುಡುಗಾರ, ಹುಬ್ಬಳ್ಳಿ ನನ್ನೂರ ನಂಬಲಿಲ್ಲ ಹುಡುಗಾರ. ನಾನು ಬಾಳ ಹಚ್ಕೊಂಡವ ಹೋದ ಬಾಳ ದೂರ, ನಾನು ಬಾಳ ಹಚ್ಕೊಂಡವ ಹೋದ ಬಾಳ ದೂರ.
ಕರಿ ಕಂಬಳಿ ಬುಡುಕ ನೀ ಹಾಸ.
ಕರ್ಕಮಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ, ಕರ್ಕಮಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ. ಕರಿಗಡಬ ಕೊಡತೇನ ನೀ ಬಾರ ಸೌಕಾಸ, ಕರಿಗಡಬ ಕೊಡತೇನ ನೀ ಬಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಈ ತುರ್ಸ, ನೀ ಬಿರಸ ನನ್ನ ಹರಸ, ಕರಿ ಕಮ್ಮಳಿ ಬುಡಕ ನಿಹಾಸ, ಮಾಡೋನು ಟೈಮ್ ಪಾಸ್.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ತಿಳೆ ಹಾಕಿದೆ ಬಿಟ್ಟು ಬಿಡದಂಗ, ಓಣಿ ಹಿಡಿದು ನಾ ಹೋಗುವಾಗ ತಿಳೆ ಹಾಕಿದೆ ಬಿಟ್ಟು ಬಿಡದಂಗ. ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ, ಮನಸಾತ ನಿನ ಮ್ಯಾಲ, ಕನಸಾತ ನಿನ ಮ್ಯಾಲ. ಏ ವಿಕನಾಶಿ ಬೇವರ್ಷಿ ದರಬೇಶಿ, ನಿನ್ನ ಕಣ್ಣಾಗ ಖಾರ ತುಂಬಲಿ. ನಾ ನಿನಗೆ ಏನ್ ಹೇಳಿದೆ, ಏನ್ ಮಾಡ್ಕೊಂಡು ದಾರಿಯಾಗ ನಿಂತಿ? ಮುಗದ್ ಹೋತ. ನಿನ್ನಂತ ಗಂಡ್ರನ್ನ ಏನಾರ ನೆಂಚ್ಕೊಂಡು ಮನ್ಯಾಗ ಕುಂತೀವಿ ಅಂದ್ರ ಹೆಂಡ್ರ ಮಕ್ಕಳು ಉಪವಾಸ ಬಿದ್ದ ಸಾಯವ.
ಅಲ್ಲ, ನಾ ಏನ್ ಮಾಡಿನ ಹಿಂಗ್ ಮಾತಾಡಕತ್ತಿ? ನೀ ಹೇಳಿದಂಗ ನಾ ಎಲ್ಲಾ ಬಿಟ್ಟಿದ್ದ ತಿಳ್ಕೊಂಡು ಇಲ್ಲೇ ಕುಂದಿರ್ತಿದ್ ಹೊಟ್ಟಿ ಕೂಳಿಂದ.
ಅಂತದ್ ಏನಾಗೈತೋ ನಿನಗ ಗತಿ?
ಯಾಕ ಅಲ್ಲ, ಯಾಕ ನಂಗೆ ಏನಾರ ಪಾಡಿತ್ತ ನಿನಗ?
ಅದೇನಾರ ಬೊಗಳ ಬಗಳ.
ಹೊತ್ತೇರ್ ಹೊಡೆದ ಊರಾ ದೊಡ್ಡ ಜಾತ್ರೆ ಐತೆ, ಅದನ್ನ ನಾ ವಿಚಾರ ಮಾಡ್ಕೋತ ನಿತ್ತುನು ನೀವ ಬೇಕು ಹಿಂಗಚ್ಚಿ.
ಹಾ, ವಿಚಾರ ಮಾಡ್ಕೊಂಡು ದಾರಿಯಾಗ ನಿಂತ್ರೆ ಸಾಮಾನೆಲ್ಲ ಸಿಕ್ಕು ಬರ್ತಾವನ? ಜಾತ್ರೆ ಅಂದ ಮ್ಯಾಲ ಜಾತ್ರೆಗೆ ಹೋಗ್ಬೇಕು, ಸಾಮಾನ್ ತರಬೇಕು, ಸಾಮಾನ್ ತಂದ ಮೇಲೆ ನಾನು ಮಾಡಬೇಕು. ನೀ ಏನೋ ತಂದು ಕೊಡ್ಲಿಲ್ಲ, ಏನ್ ಮಾಡ್ಲಿ ಮಣ್ಣು?
ಅಯ್ಯ, ಮತ್ ನೀನು ನಾ ತಂದಿದ್ದ ನಿನ್ನ ಮಾಡಾಕನ? ಆ ನಿನ್ನ ಎದಕ್ ತಂದ ನಿನ್ನ ನಿನ್ನ ಮಾಡಾಕ ತಂದನ್ನ ಯಾಕ?
ಹಾ, ಫ್ರೀಯಾಗೆ ಮಾಡ್ಕೊಡ್ತೀನಿ ಬಾ ನಿನಗೆಲ್ಲ. ನೀ ತಂದು ಕೊಟ್ರೆ ನಾನು ಮಾಡ್ತೀನಿ, ನಿಂದೇನು ಇರ್ಲಾರ್ದ ನನಗೇನು ಮಾಡಕ್ ಬರ್ತೈತಿ ಮಣ್ಣು?
ಯಾರ ಅಲ್ಲ, ನಂದು ಏನಿಲ್ಲ ಅಂದ್ರೆ ನೀ ಹೆಂಗ ವ್ಯವಹಾರ ಇದೇನು ಹಚ್ಚೆ? ಆ
ಇಂಥವೆಲ್ಲ ಮಾತಾಡಕ್ ಶಾಣೆ ಅದಿ, ಬೇರೆ ಏನು ಬರ್ಲಿಲ್ಲ ಅಂದ್ರು ಸಾಕು. ನಾನು ಉಸಾಬರಿ ಬಗ್ಗೆ ಮಾತಾಡ್ತಿ, ನಾನು ಉಸಾಬರಿ ಬಗ್ಗೆ ಮಾತಾಡ್ತಿ.
ನೀನು ನಾ
ನಡಿ ನಡಿ, ನನ್ ತವ್ರ ಮನೆಗೆ ಹೋಗೋಣ. ನಮ್ಮ ಅಣ್ಣನ ಕಡೆಯಿಂದ ನಿನ್ನ ಚೊಣ್ಣ ಸಡಲ ಮಾಡಲಿಲ್ಲ ನಾ ಸಾಕವ್ವ ಅಲ್ಲ.
ಹೋಗ್ಯಾ?
ಇನ್ನೊಂದ್ ಸ್ವಲ್ಪ ಸಮಾಧಾನ ಮಾಡ್ರಿ, ತ್ರಾಸ ಆಗತ್ತೆ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ.
ಈ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರು.
ಮೂರ ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಏ ಹುಡುಗಿ ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಏ ಹುಡುಗಿ ಸರಳಿಲ್ಲ ಸಂಸಾರ.
ಅಲ್ ಅಲ್ವಾ ಸಾಕಮ್ಮ, ಯಾಕೋ ಅಳ್ಕೋ ಅಂತ ದಾರಿ ಮ್ಯಾಗ ನಿಂತಿಯಲ್ಲ, ಯಾಕ? ಯಾರಾರ ಏನಾರ ಅಂದ್ರಲ್ವಾ ನಿನಗ?
ಏನಂತ ಹೇಳ್ರಿ ಉಂಡಾಡಿ ಗುಂಡನ್ ಸಂಬಂಧ. ನನ್ನ ಗಂಡ ನನ್ನ ಜೀವನನ ಹಾಳು ಮಾಡಿಬಿಟ್ಟನ್ರಿ. ಅದಕ್ಕ ತವ್ರ ಮನೆಗೆ ಹೊಂಟಿದ್ನ್ಯ.
ಅಲ್ವಾ ಯವ್ವ, ಊರಾಗೂ ಹಿಂಗ ಮಾಡ್ಯಾ ನೀವು, ಮತ್ ಇಲ್ಲಿ ಹಿಂಗ ಮಾಡಾಕತ್ತಿದ?
ಇವ ಅದಾನಲ್ರಿ ಇವ ನಿಂತನ್ ಕೇಳ್ರಿ.
ಹಾ. ಏ ಹಲ್ಕಟ್ ಹಡ್ಸಿಗಂಡ, ಏನಂದ್ಯೋ ಪಾಪ ಸಣ್ಣ ಹುಡುಗಿಗೆ.
ಏ ನಿಂದ್ರು ನನ್ನ ಹವಾ ಎಂತವನ ಅಲ್ಲ, ನನ್ನ ಹೆಂಡತಿಗೆ ನಾ ಏನು ಬೇಕಾದತ್ತನ ಅದನ್ನ ಕೇಳಾಕ ನೀ ಯಾವ ಬೇಕುಪ್ಪ ಬೇಕುಪ್ಪ
ಏ ಅಲ್ಲೋ, ಗಂಡ ಹೆಂಡತಿ ಜಗಳಾಡಕತ್ತೀರಿ, ಬಿಡ್ಸಾಕ ಬಂದ್ರ ಹಿಂಗ್ಯಾಕ ಬೇಕು ನನಗ? ಅಲ್ಲ, ದಾರಿ ಮ್ಯಾಗ ಹಿಂಗ ಜಗಳಾಡ್ಕೊತ ನಿಂದ್ರದಿದ ಸರಿ ಆಕೈತೆ ನಿನಗ?
ಮುಗೀತ್, ನಂದು ಏನಿಲ್ಲ ಚಾರ್ಜ್.
ಅಲ್ಲ ಯಪ್ಪ, ಆಕಿದೇನಂತ ಸಾಕಿ ಅವಂಗ ಹೇಳ, ಅವನ ಪಾಡಿ ಅವನ ತಗೋತಾಳ, ನಿನಗ ಅವಂಗ ಲಿಂಕ್ ಇದ್ ನನಗೇನು ಗೊತ್ತದ?
ಏ ಏ ಎಂತಾದ್ ಮಾತಾಡ್ತಿಲಿ ಪುಣ್ಯಾತ್ಮ ಹಡ್ದಪ್ಪ.
ನಿನ್ನ ಹಡ್ದಪ್ಪ ಯಾವ ನನಗೇನು ಗೊತ್ತು? ಜೋಕ್ಮಾರ ಹೇಳಿ ಜೋಕ್ಮಾರ.
ಏ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಅಬ್ಬಾ
ಆಕೆ ಗಾಂಡದನ ಒಬ್ಬ ಬೋಸಡಿಕೆನ
ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಹಂಗಲ್ಲ,
ಅಲ್ಲ ಅಲ್ಲ
ನಾ ಹೇಳ್ತೇನೆ ಕೇಳು. ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಅಲ್ಲಪ್ಪ, ನೀ ಬಾಳ ಮಾಡಿ ಈಕಿ ಗಂಡ ಇರ್ಬೋದ್ಲ?
ಬಹುದು ಯಾಕಪ್ಪ ಈಕೆ ಕಳ ಈಕೆ ಗಾಂಡ ನಾನ ಈಗ ಏನಿರ್ತಾಳೆ ಮಹಾ ಚಿಂತಾಮಣಿ, ಈ ಮಹಾ ಚಿಂತಾಮಣಿ ತಾಳಿ ಕಟ್ಟಿದ ಕುನ್ನಾಳ ಬಹುದೂರ್ ಗಂಡ ನಾನ.
ಗಂಡ ಆದ್ರೆ ಏನಾತು ಏನ, ಹಿಂಗ ದಾರಿ ಮ್ಯಾಗ ನಿಂತ ಜಗಳಾಡುದು ಸರಿ ಆಗುದಿಲ್ಲ ಇದ. ಅಲ್ಲ, ಗೊತ್ತಾತಿಲ್ಲ ನಿನಗ ನಾ ಹೇಳುದ?
ಅಣ್ಣ ಇದು ಎಲ್ಲದಕ್ಕೂ ಹೌ ಹಾರಿರ್ತೈತಿ ಹೆಣ್ಣ, ನಮ್ ಹಿಂಗಾಗೆ ಬೀದಿ ಬಂದಿರ್ತೈತಿ.
ಜಾಸ್ತಿ ಮಾತಾಡ್ದೆ ಅಂದ್ರು ನೋಡ್ ಮತ್ ನೀ
ಬಾಯನ್ ಹಲಾರ್ ಮುರ್ದಿ ಮತ್ತೆಲ್ಲ ಕೂಡಿ
ಬಾ ಮನಿಗ್ ಬಾ, ಎಲ್ಲ ಮುರಿದ ಇಟ್ಬಿಡ್ತೀನಿ.
ಏ ಮುಚ್ಚು ಬಾಯಿ, ಹಿಂದ ಮುಂದ ಗೊತ್ತಿದ್ದ ನೀ ಭಾಳ ಮಾತಾಡಕ್ ಹೋಗ್ಬೇಡ.
ಅವ ಹೇಳ.
ನಿಂದ ಎಟ್ಟೈತೆ ನೀ ಸುಮ್ಮನೆ ಹಿಡ್ಕೊಂಡ್ ಹೋಗ್ಬಿಡು.
ಅಲ್ರಿ, ನಮ್ಮದ್ ನಾವು ಏನ್ ಹಿಡ್ಕೊಂಡ್ ಹೋಗುದ್ರಿ?
ದಾರಿನ ದಾರಿ.
ಆತ ಬಿಡಪ್ಪ, ನೀ ಹಿಂಗ ಹೇಳಾಕತ್ತಿ ಅಂದ್ರ ನಾವಿನ್ನ ಹೋಗಿ ಬರ್ತೀವಿ.
ಅಯ್ಯಯ್ಯಯ್ಯಯ್ಯ, ಹೋಗ್ಬೇಡ್ರಿ ಗೋಪಿ ಅವ್ರ. ನೀವೇನಾರ ಈ ಜಾಗ ಬಿಟ್ಟು ಹೋದ್ರ ನನ್ನ ಮ್ಯಾಲೆ ಆಣೆ ಆಗಿ.
ಅವ್ವಾ, ಏ ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತೆ, ಅದು ಬ್ಯಾರೆನ ಐತೆ. ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತೆ, ಅದು ಬ್ಯಾರೆನ ಐತೆ. ಕುನ್ನಾಳ ಹುಡುಗನ ಕೈ ಮಾಡಿ ಕರಿತಾಳ, ಕುನ್ನಾಳ ಹುಡುಗನ ಕೈ ಮಾಡಿ ಕರಿ ಬಾದಾಮಿ ಈ ಹುಡುಗಿ, ಅದು ಬ್ಯಾರೆನ ಐತೆ, ಅದು ಬ್ಯಾರೆನ ಐತೆ.
ನೀವೇನಾರ ಹೇಳ್ರಿ, ಆದ್ರೂ ನಿಮಗ ಯಾರಾದ್ರೂ ನಿಮ್ ಮನ್ಯಾಗ ಹೆಣ್ಮಕ್ಳಿಗೆ ಗಂಡಂದ್ರೆ ಹಿಂಗ ತ್ರಾಸ ಮಾಡಿದ್ರೆ ನಡು ದಾರಿಯಾಗ ನೀವು ಹೆಣ್ಮಕ್ಳು ಹಿಂಗ ಬಿಟ್ಟು ಹೋಗ್ತಿದ್ರೇನ? ಇದು ನ್ಯಾಯನಾ? ಇದು ನೀತಿನಾ?
ಅಲ್ವಾ
ಹೇಳ್ರಿ ಗೋಪಿ ಅವ್ರ.
ಅಣ್ಣ
ಕುಚ್ ಹೋ ಗಯಾ,
ಅಣ್ಣ ಈಗೇನ್ ಹೇಳಿದಳಕ್ಕೆ ಗಂಡನ ಮಾನ ಮರ್ಯಾದೆ ಹೋಗುವಂಗ ಇಷ್ಟು ಮಂದಿ ಮುಂದೆ ಮಾತಾಡ್ರ ಗಂಡ ಸದಾ ಹೆಂಗ ಸುಮ್ಮರ್ತಾನ ನೀವಾರ ಹೇಳ್ತೀರಿ?
ಸಬ್ ಕುಚ್ ಹೋ ಗಯಾ. ನೈ ಬೋಲ್ತೆ.
ಅಲ್ವೋ ಏನ ಸಾಕಮ್ಮ, ಇನ್ ಮ್ಯಾಲ ಏನೈತ್ಲೆ ಅವ ಅಂದದ್ದ ಅನಿಸ್ಕೊಂಡ ಸುಮ್ಮನೆ ಮನ್ಯಾಗ ಇದ್ದು ಬಿಡ್ನಿ ಅಲ್ದ.
ಹಾ
ಅದನ್ನ ಏನೈತ್ಲೆ ನಾವಿಬ್ರು ಕೂಡಿ ಮಾಡೋಣ ಅದನ್ನ ಏನಾರ.
ಮಾಡ್ತೀರಪ್ಪ ನೀವು ಗದ್ಲ ಹೊಡಾಕ ಬಂದಿರ ಗೊತ್ತಾಗೈತಿ.
ಹ್ಞೂನ್ರಿ ಹ್ಞೂನ್ರಿ, ನೀವು ಹೇಳಿದ ಮ್ಯಾಲೆ ಹಿಂಗ ಸೊನ್ನಿ ಮಾಡಿ ಹೇಳ್ತೀರಿ ಅಂದ ಮ್ಯಾಲೆ ಮುಗಿದು ಹೋತು. ನೀವು ಹೇಳ್ದಂಗ ನಾ ಕೇಳ್ತೀನಿ.
ಹಾ, ಏ ಇದಕ್ಕ ಅಂತಾರ ನೋಡ್ರಿ ಬುದ್ಧಿವಂತಿಕೆ ಅಂತ ಹೇಳಿ.
ಆತ್ರಿ.
ಈಗೇನ್ ಈಗೇನ್ ನೀವು ಹೇಳಿದ್ರಲ್ಲ ಇದಕ್ಕ ಅಂತಾರ ನೋಡ್ರಿ ಬುದ್ಧಿವಂತಿಕೆ ಅಂತ.
ಹಾ, ಅಲ್ಲ ನಿಮ್ಮದಿಬ್ರದು ಅಂತೂ ಜಗಳ ಬಗೆ ಹರಿತೀಯ.
ಹಾ,
ಇನ್ನು ನೀವು ಮನಿಗೆ ಹೋಗಿ ಚಿಲಕಾನ ಬಡಿಯಾವ್ರ.
ಎಲ್ಲ ಹಂಗ ಮಾಡ್ಕೋತೀವಿ ಹೋಗಿ.
ಅದಕ್ಕಿಂತ ಮೊದಲ ಒಂದ್ ಇದ ಖುಷಿ ಒಳಗ ಏನಾರ ಹೋಗಿರ್ಲ
ಬಡ್ದಿದ್ದ ಬಡ್ದಿದ್ದ.
ನಾ ಡ್ರೈವರ
ಎಬಿಸೆ ಬಿಡ ಮಕ್ಕೊಂದಾರ ಹೇಳ್ಬೇಕ.
ನಾ ಡ್ರೈವರ ನಿನ್ನ ಲವರ, ನಾ ಡ್ರೈವರ ನೀ ನನ್ನ ಲವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ನಾ ಡ್ರೈವರ ನಿನ್ನ ಲವರ, ನಾ ಡ್ರೈವರ ನಿನ್ನ ಲವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲನ್ ಬೈತಿರು ಮಸ್ತರ, ನಿನ್ನ ಎದಿ ಸೀರೆಳ ಎರಡಕ್ಷರ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರ ನಿನ್ನ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಯಾಗತೈತಿ ಬಂಗಾರ, ಇರುತ್ತ ನನ್ನ ಮರೆಯೋದಿಲ್ಲ, ಉತ್ತರ ಇರುತ್ತ ನನ್ನ ಮರೆಯೋದಿಲ್ಲ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೊಡಿಸಿದ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೆಟ್ ಖಾಲಿ ಕೊಡಿಸಿದ ಪ್ರೀತ್ಯಾಗ ಚೋಲಿ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೊಡಿಸಿದ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೆಟ್ ಖಾಲಿ ಕೊಡಿಸಿದ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ ನನ್ನ ಲವರ, ನಾ ಡ್ರೈವರ ನಿನ್ನ ಲವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಇಲ್ಲ, ಈಗ ಬಸವರಾಜನ ಹೆಸರು ಹೇಳಿದರೆ ಸಾಕು ಕೆಂಡ ಕಾರ್ತಾ ಇದ್ದಾನೆ.
ಹೌದಪ್ಪ ಶಂಕರ್, ನನಗೂ ಕೂಡ ಏನು ಮಾಡ್ಬೇಕೆಂಬುದೇ ಅರ್ಥವಾಗ್ತಾ ಇಲ್ಲ. ಆ ಕ್ರೂರ ಜಗನ್ನಾಥನ ಒಡನಾಟವೇ ಈ ರೀತಿ ಸುಳಿದಾಟ ದಾರಿ ಹಿಡಿಲಿಕ್ಕೆ ಕಾರಣ ಅಂತ ನನ್ನ ಅಭಿಪ್ರಾಯವಪ್ಪ, ನನ್ನ ಅಭಿಪ್ರಾಯ. ಆ ದುಷ್ಟನ ನೀಚ ಕೃತಿಗಳನ್ನು ಮೆಟ್ಟಿ ನಿಲ್ಲಲಂತೂ ನನ್ನ ಕೈಯಿಂದ ಆಗ್ಲಿಲ್ಲಪ್ಪ ಶಂಕರ್, ನನ್ನ ಕೈಯಿಂದ ಆಗ್ಲಿಲ್ಲ. ಆದರೆ ಯಾವ ಸೇಡನ್ನು ಇಟ್ಟುಕೊಂಡು ಆತನನ್ನು ಕೊಚ್ಚಿ ಹಾಕಬೇಕೆಂದುಕೊಂಡಿದ್ದ. ಆದರೆ ಇವತ್ತು ಆ ನರಪಿಸಾಚಿಯ ಗೆಳೆತನನ್ನು ಬಯಸುತ್ತಿದ್ದಾನೆ ಸುನೀಲ್.
ಈತನು ಕೂಡ ಅವನೊಂದಿಗೆ ಇದೇ ರೀತಿ ವರ್ತಿಸುತ್ತಾ ಹೋದರೆ ಸುನೀಲ್ ಕೂಡ ಕ್ರೂರ ಆಗುವುದರಲ್ಲಿ ಯಾವ ಸಂದೇಹವಿಲ್ಲಪ್ಪ, ಯಾವ ಸಂದೇಹವಿಲ್ಲ.
ಅಪ್ಪಾಜಿ, ಇದರ ಬಗ್ಗೆ ನೀವೇನು ಚಿಂತಿಸಬೇಡಿ. ಯಾಕಂದ್ರೆ ಮೊದಲೇ ನಿಮಗೆ ಮೈಲಿ ಹುಷಾರಿಲ್ಲ, ನೀವೇನು ಚಿಂತೆ ಮಾಡಬೇಡಿ. ಈಗ ನೀವು ಮನೆ ಕಡೆ ನಡೀರಿ, ಮನೆಯಲ್ಲಿ ಕುಳಿತು ಆಮೇಲೆ ವಿಚಾರ ಮಾಡಿದರಾಯ್ತು. ಅಪ್ಪಾಜಿ, ನೀವು ಮನೆಗೆ ನಡೆಯಿರಿ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಡೆಗೆ ಹೋಗಿ ಎಲ್ಲ ಕೆಲಸವನ್ನು ವಿಚಾರಿಸಿ ಬರ್ತೀನಿ.
ಆಯ್ತಪ್ಪ, ಬಿಸಿಲು ಹೆಚ್ಚಾಗುವಾಗ ಮನೆಗೆ ಬಂದು ಸೇರ್ಕು.
ಆಯ್ತು ಅಪ್ಪಾಜಿ. ಸಾವಿತ್ರಿ, ಆ ದೇವರಲ್ಲಿ ಏನೆಂದು ಬೇಡಿಕೊಂಡೆ?
ಮೊದಲು ಪ್ರಸಾದ ತೆಗೆದುಕೊಳ್ಳಿ. ಆ ದೇವರು ನಮಗೆಲ್ಲ ಸಿರಿ ಸಂಪತ್ತನ್ನು ಕೊಟ್ಟಿರುವಾಗ ಆ ದೇವರಲ್ಲಿ ಏನಂತ ಬೇಡಿಕೊಳ್ಳಲಿ?
ಸಾವಿತ್ರಿ, ಮುಖ್ಯವಾದ ವಿಷಯನೇ ಬಿಟ್ಟು ಬೇರೆ ಏನೋ ಹೇಳ್ತಾ ಇದೆಯಲ್ಲ.
ಅಂದ್ರೆ
ಅಂದ್ರೆ ನೀನು ಆ ದೇವರಲ್ಲಿ ಮಕ್ಕಳ ಭಾಗ್ಯ ಕರುಣಿಸುವಂತ ಬೇಡಿಕೊಳ್ಳಲಿಲ್ಲವೇ?
ಇಷ್ಟೇ ಏನು?
ಮತ್ತೇನ್ ಬೇಡಿಕೊಂಡೆ?
ನನಗೆ ಮಕ್ಕಳ ಭಾಗ್ಯ ಕೊಡುವುದರ ಜೊತೆಗೆ ನನ್ನ ಮೈದುನ ಸುನಿಲನಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಕಾಪಾಡು ಅಂತ ಬೇಡಿಕೊಂಡೆ.
ಸಾವಿತ್ರಿ, ಕೇಳಿದ ವರಗಳನ್ನೆಲ್ಲ ಕೊಡುವೇನೇ ಆ ನಿನ್ನ ದೇವರು. ಸಾವಿತ್ರಿ, ಈ ನಮ್ಮ ಸುನಿಲನ ವರ್ತನೆಯನ್ನು ಬದಲಾವಣೆ ಮಾಡಲು ಹುಟ್ಟಿಸಿದ ಬ್ರಹ್ಮನಿಂದಷ್ಟೇ ಅಲ್ಲ, ಸೃಷ್ಟಿಸಿದ ಭಗವಂತನಿಂದಲೂ ಸಾಧ್ಯವಿಲ್ಲ ಸಾವಿತ್ರಿ, ಸಾಧ್ಯವಿಲ್ಲ.
ದೇವರ ಗುಡಿಗೆ ಹೋದವರೆಲ್ಲ ಕೇಳಿದ ವರವನ್ನು ಕೊಡುತ್ತಾ ಹೋದ್ರಿ ಆ ದೇವರಿಗೆ ಯಾರು ದೇವರು ಅಂತ ಕರೆಯುವುದಿಲ್ಲ. ಕೇಳುವುದು ನಮ್ಮ ಕರ್ತವ್ಯ, ಕೊಡುವುದು ಬಿಡುವುದು ಆ ದೇವರಿಗೆ ಬಿಟ್ಟುಕೊಟ್ಟಿದ್ದು.
ಆಯ್ತು ಸಾವಿತ್ರಿ, ನಮಗೆ ನಾಳೆ ಬರುವುದು ಇವತ್ತೇ ಬರಲಿ, ಇವತ್ತು ಬರುವುದು ಈಗಲೇ ಬರಲಿ, ಬಂದದ್ದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿದು ಸಾಗಿದರೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ.
ಯಾಕ್ರಿ ಯಾಕೆ ಇಂಥ ಮಾತುಗಳನ್ನ ಆಡ್ತಿರುವಿರಿ?
ಏನಿಲ್ಲ ಸಾವಿತ್ರಿ, ನನ್ನ ಮನಸ್ಸಿಗೆ ತೋಚಿದ ಭಾವನೆಯನ್ನು ನನ್ನ ಮಾತಿನಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆ ತಪ್ಪೆ?
ತಪ್ಪೇನೂ ಇಲ್ಲ, ಬನ್ನಿ ಮನೆಗೆ ಹೋಗೋಣ.
ಸಾವಿತ್ರಿ, ಇಂದು ನನ್ನ ಮನಸ್ಸೇಕೋ ತುಂಬಾ ಬೇಜಾರಾಗಿದೆ, ನನ್ನ ಮನಸ್ಸು ಸರಿಯಿಲ್ಲ. ನೀನು ಮನೆಗೆ ನಡಿ, ನಾನು ಆಮೇಲೆ ಬರ್ತೀನಿ.
ನಮ್ಮ ಮನೆಯವರ ಮನಸ್ಸನ್ನು ಸರಿ ಮಾಡ್ಬೇಕಾದ್ರೆ ನಾನು ಏನಾದರೂ ಒಂದು ಸುಳ್ಳು ಹೇಳಲೇಬೇಕು. ಏನ್ರಿ, ನಾನೀಗ ಮೂರು ತಿಂಗಳ ಗರ್ಭಿಣಿ.
ಆ ಏನಂದೆ ಸಾವಿತ್ರಿ? ನಿಜಾನ?
ಹ್ಮ್ ರೀ, ನಿಜ.
ಸಾವಿತ್ರಿ ಸಾವಿತ್ರಿ ತುಂಬಾ ಸಂತೋಷ ಸಾವಿತ್ರಿ. ಅಲ್ಲ, ಒಳ್ಳೆ ಸುದ್ದಿನೇ ಹೇಳಿದೆಯಲ್ಲ. ಅಂತೂ ಆ ದೇವರ ಬಗ್ಗೆ ದಯೆಯಿಂದ ನಾನು ತಂದೆ ಎನಿಸಿಕೊಳ್ಳುವ ಕಾಲ ಸನಿಹಕ್ಕೆ ಬಂತು ಸಾವಿತ್ರಿ. ನನಗೆ ಹಾಲಿನಲ್ಲಿ ಜೇನು ಬೆರೆಸಿ ಕುಡಿದಷ್ಟು ಸಂತೋಷವಾಯಿತು ಸಾವಿತ್ರಿ, ಸಂತೋಷವಾಯಿತು. ಹಾ ಸಾವಿತ್ರಿ, ಹೇಗೂ ನನಗೆ ಸಂತೋಷದ ಸಮಾಚಾರನೇ ಹೇಳಿದೀಯಾ.
ಹಾ
ಇದೇ ಸಂತೋಷದ ಸಮಾಚಾರಕ್ಕೆ ನಾವಿಬ್ಬರು ಹಾಡಿ ಕುಣಿದರೆ ಹೇಗಿರುತ್ತೆ?
ಛೀ, ಹೋಗ್ರಿ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ನಾಚಿಕೆ ಪಟ್ರ ಮಕ್ಕಳಾಗ್ತಾವೇನೆ?
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ.